ಕರ್ನಾಟಕ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ತಾಂಡವಾಡ್ತಾ ಇದೆ. ರೈತರ, ಕಾರ್ಮಿಕರ, ವಿದ್ಯಾರ್ಥಿಗಳ, ಉದ್ಯೋಗಾಕಾಂಕ್ಷಿಗಳ ಸಮಸ್ಯೆಯನ್ನು ಕೇಳೋದಕ್ಕೆ ಸರ್ಕಾರದ ಸಮಯ ಇಲ್ಲ. ರೈತರು, ವಿಶೇಷವಾಗಿ ಮಾವಿನ ಬೆಳೆಗಾರರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಹುಬ್ಳಿ, ಧಾರವಾಡ, ಬೆಳಗಾವಿ, ತುಮಕೂರು ಕೆಲವು ಭಾಗ ಎಲ್ಲ ಸೇರಿ ಈ ರಾಜ್ಯದಲ್ಲಿ ಮೂರು ಲಕ್ಷ ಕುಟುಂಬಗಳು ಮಾವಿನ ತೋಟಗಾರಿಕೆ ಬೆಳೆ ಮೇಲೆ ಆಧಾರ ಪಟ್ಟಿದೆ. ಈ ರಾಜ್ಯದಲ್ಲಿ ಈ ದೇಶದ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟಷ್ಟು ಮಾವಿನ ಬೆಳೆಯನ್ನು ಬೆಳೀತಾ ಇದ್ದೇವೆ. ಒಂದು ಟನ್ ಮಾವಿನ ಫಸಲು ತೆಗೆಯುವುದಕ್ಕೆ ಕೃಷಿ ಬೆಲೆ ಆಯೋಗ ಏನಿದೆ, ಆಯೋಗದ ಪ್ರಕಾರ ಐದು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಖರ್ಚಾಗುತ್ತೆ ಅಂತೇಳಿ ಆಯೋಗದವರು ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಅದ್ರ ಜೊತೆಗೆ ಮಾವಿನಕಾಯಿ ಹಾರ್ವೆಸ್ಟ್ ಮಾಡೋದಕ್ಕೆ, ಔಷಧಿ ಸಿಂಪಡಣೆಗೆ, ಗೊಬ್ಬರಕ್ಕೆ, ಟ್ರಾನ್ಸ್ಪೋರ್ಟಕ್ಕೆ ಎಲ್ಲ ಸೇರಿ ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈ ರಾಜ್ಯದಲ್ಲಿ ಮಾವಿನ ಮಾರುಕಟ್ಟೆ, ಮಾವಿನ ಬೆಳೆ ಕೊಯ್ಲು ಸ್ಟಾರ್ಟ್ ಆಗಿ ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ಮಾವಿನ ಕಾಯಿಯನ್ನು ಕೇಳೋರೇ ಗತಿ ಇಲ್ಲ. ಯಾವ ರೀತಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಟೊಮೊಟೊವನ್ನು ಬೀದಿಗೆ ಹಾಕ್ತಾ ಇದ್ರು, ಅದೇ ರೀತಿ ಇವತ್ತು ಮಾವಿನಕಾಯಿಯನ್ನು ಬೀದಿಗೆ ಹಾಕ್ತಾ ಇದ್ದಾರೆ. ಒಂದು ಟನ್ ಬೆಳೆಗೆ, ಒಂದು ಟನ್ ಮಾವಿನಕಾಯಿಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಮಾರ್ತಾ ಇದ್ದಾರೆ. ಹೋದ ಸಲ, ಹೋದ ವರ್ಷ ಇಪ್ಪತ್ತು ಸಾವಿರದಿಂದ ಅರವತ್ತು ಸಾವಿರ ತನಕ ಮಾರಿದ್ರು ಒಂದು ಟನ್ನು. ಈ ಸಲ ಬರೀ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಮಾರ್ತಾ ಇದ್ದಾರೆ. ಮಾರುಕಟ್ಟೆ ಪ್ರಾರಂಭ ಆಗಿ ಒಂದು ತಿಂಗಳಾದರೂ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಯಾರೂ ಮಾವಿನ ಮಾರುಕಟ್ಟೆಗೆ ವಿಸಿಟ್ ಮಾಡಲಿಲ್ಲ. ಈ ರಾಜ್ಯದ ತೋಟಗಾರಿಕಾ ಸಚಿವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಯಾರಿಗೂ ಗೊತ್ತೇ ಇಲ್ಲ. ಅವ್ರ ಪಾಪ ಎದ್ದೇಳಿದ್ರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೋಟಗಾರಿಕಾ ಸಚಿವರು. ಅವರಿಗೆ ಮಾವಿನಕಾಯಿ ಬಗ್ಗೆ ಏನು ಗೊತ್ತಿದೆ, ಟೊಮೊಟೊ ಬಗ್ಗೆ ಏನು ಗೊತ್ತಿದೆ, ವಿಚಾರ ಏನು ಗೊತ್ತೇ ಇಲ್ಲ ಅವರಿಗೆ. ಹಾಗಾಗಿ ಅವರು ಸೌಜನ್ಯಕ್ಕಾದರೂ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಈ ಮಾವಿನ ಬೆಳೆಗಾರರನ್ನ ಭೇಟಿ ಮಾಡುವ ಕನಿಷ್ಠ ಸೌಜನ್ಯಕ್ಕೂ ಹೋಗಲಿಲ್ಲ. ಅಧಿಕಾರದ ದಾಹದಲ್ಲಿ, ಭ್ರಷ್ಟಾಚಾರದ ಒಂದು ಮೇಳೈಸುವ ಸಂದರ್ಭದಲ್ಲಿ ಅವರು ಮಜಾ ಮಾಡ್ಕೊಂಡು ಬೆಂಗಳೂರು ಕೂತವ್ರೆ. ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ಕನಿಷ್ಠ ಸರ್ಕಾರ ಈ ಬಾರಿ ವಿಶೇಷವಾಗಿ ಆಂಧ್ರದವರು, ಆಂಧ್ರ ಪ್ರದೇಶದವರು ಕರ್ನಾಟಕದ ಮಾವಿನಕಾಯಿ ನಮ್ಮಲ್ಲಿ ಮಾರಬಾರದು ಆದೇಶ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನಿಷ್ಠ ಅವರಿಗೆ ಸೆಡ್ ಹೊಡೆದು ನೀವೇನಾದರೂ ಹೀಗೆ ಮಾಡಿದ್ರೆ ನಾವು ನಿಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡೋಕ್ಕೆ ಬಿಡುವುದಿಲ್ಲ ಅನ್ನೋ ಮಾತು ಹೇಳ್ಬೇಕಾಗಿತ್ತಲ್ಲ, ಹೇಳಲಿಲ್ಲ. ಆಂಧ್ರದಲ್ಲಿ ಇವತ್ತು ಮಾವಿನ ಬೆಳೆಗೆ ಒಂದು ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಆ ಪಲ್ಪ್ ಇಂಡಸ್ಟ್ರೀಸ್, ಮಾವಿನ ಹಣ್ಣಿನ ಸಂಸ್ಕರಣಾ ಘಟಕಗಳಲ್ಲಿ ಕನಿಷ್ಠ ಎಂಟು ಸಾವಿರ ರೂಪಾಯಿಗೂ ಟನ್ ಕೊಂಡ್ಕೋಬೇಕು ಅಂತ ಆದೇಶ ಮಾಡಿದ್ದಾರೆ. ಅಂದರೆ ಒಟ್ಟಾರೆ ಮಾವಿನ ಬೆಳೆಗಾರರಿಗೆ ಹನ್ನೆರಡು ಸಾವಿರ ರೂಪಾಯಿ ಆಂಧ್ರದಲ್ಲಿ ಕೊಡಿಸ್ತಾ ಇದೆ ಸರ್ಕಾರ ಮುಂದೆ ನಿಂತು. ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನಿದ್ದೆ ಮಾಡ್ತಾ ಇದ್ದಾರೆ. ತೋಟಗಾರಿಕಾ ಸಚಿವರಿಗೆ ಹಗಲೇ ಯಾವುದು ರಾತ್ರಿ ಯಾವುದು ಗೊತ್ತಿಲ್ಲ. ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅವರು ಕೋಲಾರ ಜಿಲ್ಲೆಗೆ ಅವರು ಟೂರಿಂಗ್ ಟ್ಯಾಕ್ಸಿ ಇದ್ದಂಗೆ ಒಂದು ದಿನ ಜಿಲ್ಲೆಗೆ ಬರೋದಿಲ್ಲ, ಅಲ್ಲಿಂದ ಇಲ್ಲಿಗೆ ಅಧಿಕಾರಿಗಳು ಕರೆಸ್ಕೊಂಡು ಇಲ್ಲೇ ಮೀಟಿಂಗ್ ಮಾಡ್ತಾರೆ. ಜೊತೆಗೆ ಮಾವಿನ ಬೆಳೆಗಾರನ ಮಾತಾಡೋ ಸೌಜನ್ಯಕ್ಕೂ ಹೋಗಿಲ್ಲ ಅವರು. ಹಾಗಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ಮಾವಿನ ಬೆಳೆಗಾರರ ಸಂಕಷ್ಟಕ್ಕೆ ಸರ್ಕಾರ ನೆರವಿಗೆ ಬರಬೇಕು. ಒಂದು ಟನ್ನಿಗೆ ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ಪರಿಹಾರ ಧನ ವಿತರಣೆ ಮಾಡಬೇಕು. ಇಲ್ಲದೇ ಇದ್ದರೆ ಒಂದು ಎಕರೆಗೆ ಯಾರ್ಯಾರು ರೈತರು ಮಾವಿನ ಬೆಳೆಗಾರರಿದ್ದಾರೆ, ಆ ಬೆಳೆಗಾರ ರೈತರು ಯಾರ ಹೆಸರು ಆರ್ ಟಿ ಸಿಯಲ್ಲಿದೆ ಅವರಿಗೆ ಕನಿಷ್ಠ ಒಂದು ಹೆಕ್ಟೇರ್ಗೆ ಒಂದು ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನು ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡಿ ಸರ್ಕಾರ ಉನ್ನತ ಅಧಿಕಾರಿಗಳ ನಿಯೋಗವನ್ನು ಕಳಿಸಬೇಕು, ಮಾವಿನ ತೋಟಗಳಿಗೆ ಭೇಟಿ ಕೊಡಬೇಕು, ರೈತರನ್ನ ಮಾತಾಡಿಸ್ಬೇಕು, ವರ್ತಕರನ್ನು ಮಾತಾಡಿಸ್ಬೇಕು, ಆ ರೈತರ ಒಂದು ಸಂಕಷ್ಟಕ್ಕೆ ನೆರವಿಗೆ ಬರಬೇಕು ಅನ್ನೋ ಆಗ್ರಹವನ್ನು ಮಾಡಿ ಈ ಸರ್ಕಾರ ಕುಂಭಕೋಣ ನಿದ್ದೆಯಿಂದ ಆಚೆ ಬರಬೇಕು, ರೈತರ ಶಾಪ ತಟ್ಟಕ್ಕೆ ಮೊದಲು ಪರಿಹಾರ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ.